ಅಲ್ಲೇ ದೋಸ್ತ, ನಿನ್ ಪರಿಸ್ಥಿತಿ ನೋಡಿದ್ರೆ ನಿನಗೆ ಗೊತ್ತಾಗಕತ್ತೈತಿ. ನಿನಗೆ ಆಕಿ ಇಷ್ಟ ಅದಾಳ ಅಂತಂದ್ರ ಮೊದ್ಲ ಆಕಿಗೆ ಹೇಳ್ಬೇಕಿಲ್ಲ.
ಅಲ್ಲೇ ದೋಸ್ತ, ನಿನ್ನ ಪರಿಸ್ಥಿತಿ ಅರ್ಥ ಆಗತ್ತದ.
ಹಾ,
ನೀ ಇಷ್ಟ ಪಡಕತ್ತಿ ಅಂತ ಮೊದ್ಲೇ ಹೇಳ್ಬೇಕಿಲ್ಲ.
ನೀ ಆಕಿ ಸಂಜೆ ನನ್ಗೆ ಇಷ್ಟ ಪಡಕತ್ತಿ ಅಂದ್ರೆ ಆಕಿ ಮೊದ್ಲ ಹೇಳ್ಬೇಕಿಲ್ಲ. ವೀರೇಶ, ಕನ್ಫ್ಯೂಸ್ ಆಗ್ಬೇಡ, ಆಗಲೇ ಮಾಡಿವಲ್ಲ, ಮತ್ತೆ ಮಾಡಕತ್ತಾರಂತ. ಬೈಕ್ ಬೇಡ. ಯಾಕ ಏನ್?
ನಾ ಹೇಳ್ದೆ, ನೀ ಹೇಳ್ತಿ ಡೈಲಾಗ್.
ಏ, ಇಲ್ಲಿಂದ ಹೋಗ್ಬೇಕಾದ್ರೆ ಹೆಂಗ್ ಜೋಶಿಲ್ ಹೋದ್ರಿ? ಏ, ಇಲ್ಲಿ ಕುಂತ ನೋಡಲೆ.
ಹಾ,
ಯಾಕಲೇ ದೋಸ್ತ ಇಲ್ಲೇ ಕುಂತಿ? ಆಕ್ಷನ್.
ಓ, ಅವ್ರ ಅವ್ವಗ ಆರಾಮಿಲ್ಲ ಅನ್ಸತ್ತ, ಅದಕ್ಕ ಬಂದಿಲ್ಲ ಆಕಿ.
ಅವ್ರ ಅವ್ವಗ ಏನಾಗಿತ್ತು? ಅವ್ರ ಅವ್ವ ಹೋಗೋ ಬರೋರ್ಗೆ ಚಾ ಪಾಣಿ ಕೊಡ್ಕೋತ ಆರಾಮ್ ಅದಾಳಕ್ಕಿ.
ಕ್ಯಾಮ್ರಾ ನೋಡ್ದೆ ಸ್ವಲ್ಪ ನಾನು.
ನೀನ್ ಹೆಂಗ್ ನಿಂತಿದ್ದಿ? ಕಾಲಿಟ್ಟಿದ್ದೆ ಅಲ್ಲಿ? ಕಾಲಿಟ್ಟಿದ್ದೆ. ಹಾ, ಹಂಗೆ.
ಹಾ,
ಆಕ್ಷನ್. ಆಕ್ಷನ್.
ದೋಸ್ತು, ನಿಮ್ ಮನಿ ಎಲ್ಲಿ ಬರ್ತೈತಿ?
ಆಕಿ ಮನೆ ನಮ್ಮ ಮನಿ ಬಾಜುಕ ಅಲ್ಲೇ.
ನಿಮ್ಮೂರ ಹಾಕಿದ.
ಹಾ.
ಕಟ್. ಏ ಹುಡುಗ, ಬರ್ರ ಈ ಕಡೆ. ಕಾಲೇಜ್ ಮಾಡಕತ್ತಿ ಸಣ್ಣ ಹುಡುಗ.
ಹಂಗ ಅವ್ರ ಮನ್ಯಾಗ ಏನ್ ಮಾಡಕತ್ತಾರ ಅಂತ ನೋಡ್ಕೊಂಬರೋಣ.
ಏ, ನಾ ಬರಂಗಿಲ್ಲಪ್ಪ. ಮೊದ್ಲೇ ಅವ್ರವ್ವ BP candidate, ಬರೇ ಜಗಳಕ್ಕೆ ಬರ್ತಾಳೆ. ಏನ್ ಮಾಡಿದ್ರ ನಾ ಬರಂಗಿಲ್ಲ.
ಎಲ್ಲ ಕ್ವಾಯ್ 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 ಅಂತಾಳ ಅವ್ರವ್ವ.
ಅವ್ರವ್ವ.
ಕಟ್. ಆಕ್ಷನ್. ಮೊದಲೇ ಹೇಳ್ಬಿಡ್ಬೇಕಿಲ್ಲ.
ಅದನ್ನ ನಾನು ನಾಳೆ ಹೇಳ್ತೀನಿ. ಏನ್ ನಡ್ದೈತಿ ನೋಡ್ಕೊಂಬರೋಣ ಬರ್ರಿ.
ಬರ್ರಿ ಅಣ್ಣ,
ಒಳಕ ಬರ್ತಾಳ ಸೀದಾ.
ಸೀದಾ ಜಗಳಕ್ಕೆ ಬರ್ತಾಳ ಸೀದಾ.
ಏ, ಹೋಗ್ಯದಂದ್ರೆ ಅವ್ರ ಮನಿಗ್ ಹೋಗ್ಯದಲ್ಲೇ, ದೂರ ನಿಂತ್ಕೊಂಡು ನೋಡ್ಕೊಂಡ್ ಬರೋಣ. ಅದೊಂದ್ ತಗೋ ಈಗ. Action ready, action.
ಇಲ್ಲ, ಮೊದ್ಲೇ ಎರಡ್ ಸಲ ಇದಾಯ್ತು.
ಹಂಗ ಜಗಳಕ್ಕ ಬಿಡ್ತಾಳಕಿ.
ಹಂಗ ಜಗಳಕ್ಕೆ ಬರ್ತಾಳೆ.
ಹೇಳು ಒಂದ್ಸಲ ಫುಲ್ ಡೈಲಾಗ್ ಹೇಳು.
ಏ, ನಾ ಬರಂಗಿಲ್ಲಪ್ಪ. ಮೊದ್ಲೇ ರವ್ವ BP candidate, ಹಂಗ ಜಗಳಕ್ಕೆ ಬರ್ತಾಳಕ್ಕೆ.
ಹಾ, ಅಷ್ಟೇ ಹೇಳು. ಮೊದ್ಲೇ ಮೊದ್ಲೇ ಅಂತ ಎರಡು ಸಲ. ಆಕ್ಷನ್. ಆಕ್ಷನ್. ಇಲ್ಲಿ ನೋಡ್ತಾ ಇರ್ರಿ, ನಾನು ಹೇಳ್ತೀನಿ ಅವಾಗ ಹೋಗ್ರಿ ಹೋಗ್ರಿ.
ಬರ್ಲಿ.
ರೆಡಿ, ಆಕ್ಷನ್. ಇರ್ರಿ, ಹೋಗ್ಬೇಡ್ರಿ, ಹೋಗ್ರಿ.
ಬಸವ ಅಲ್ಲಿ ಕೂತಾನ, ಇಲ್ಲಿ ಕೂತಾನ ಅಂದ್ರೆ ಇಲ್ಲಿ ಬಂದು ಕೂತಾನ ಮಗ ಬಸವ. ಏ ಬಸವ, ಇಲ್ಲೇ ಕೂತಿಲ್ಲ, ನಡಿ ಹೋಗುನ್ ಬಾ, ಕ್ಲಾಸಿಗೆ ಗೊತ್ತಾಗತ್ತೆ.
ನೋಡ್ಲೇಪ್ಪ, ನಾನು ಆಮೇಲೆ ಬರ್ತೀನಿ, ಸ್ವಲ್ಪ ಬೇಸರ ಆಗಿತ್ತು.
ಯಾಕ್ಲೆ ಬಸವ ತುಂಬಾ ಬ್ಯಾಸರ ಬಂದಂಗ ಮಾತಾಡಕತ್ತಿ? ಏನಾರ ಮನ್ಯಾಗ ಏನಾರ ಅಂದಾರೇನ?
ಏನಂದಿಲ್ಲ, ಮನ್ಯಾಗ ಏನು ಜಗಳಾಡಿಲ್ಲ. ನೋಡ್ಲೇಪ್ಪ, ನಾನು ಆಮೇಲೆ ಬರ್ತೀನಿ ಬರೀ ಕ್ಲಾಸ್.
ಆಕಿ ಸಂಜೆನಾ ನಾಲ್ಕೈದು ದಿನ ಆತು ಅಲ್ಲಿಂದ.
ಹಾಂ ಸರ್, ಏನ್
ಸಂಜೆ ನಾ ನಾಲ್ಕೈದು ದಿನ ಆತು ಕಾಲೇಜಿಗೆ ಬಂದಿಲ್ಲ, ಹಂಗಾಗಿ ಆಕಿ ಯೋಚನೆ ಮಾಡ್ಕೊಂತ ಕುಂತೀನಿ.
ಹಿಂಗಾಗಿ ಯೋಚನೆ ಮಾಡ್ಬೇಕು.
ಸಂಜೆ ನಾ ನಾಲ್ಕೈದು ದಿನ ಆತು ಕಾಲೇಜಿಗೆ ಬಂದಿಲ್ಲ, ಹಾ, ಅದನ್ನೇ ಯೋಚನೆ ಮಾಡ್ಕೊಂತ ಕುಂತೀನಿ.
ಎದ್ರ ಶೊಟಿಂಗ್?